ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ತಡಿ ಗಡಿಬಿಡಿ ಮಾಡಬೇಡ. ಬಾ, ಈಗ ಬಾ, ಗೆರೆ ದಾಟಿ ಬಾ.
ಪುರೋಹಿತ್ರೆ, ಇದೆಂತ ಕ್ರೀಡಾಕೂಟವ ಇದು?
ಅಲ್ಲೋ ಮರೆ, ನಿನ್ಗಷ್ಟು ಗಡಿ ಬಿಡಿಯೋ ಮರೆ.
ಎಂಥದ್ದು?
ನೋಡು, ಬಂದವನೇ ನೀನು ಕಾಲು ಹಿಡ್ಕೊಳ್ತೀಯ, ನೆಲಕ್ಕೆ ಬಡಿತೀಯ ಅಂತಂತೂ ಗೊತ್ತಾಗುದಿಲ್ಲ.
ಹಾಗಲ್ಲ, ಸಾಷ್ಟಾಂಗ ನಮಸ್ಕಾರ ಮಾಡುವುದಕ್ಕೆ ಬಂದದ್ದು ನಾನು.
ಹಾ, ಅದು ಆ ಬಾಯಲ್ಲಿ ಹೇಳಲಿಕ್ಕೆ ಆಗುದಿಲ್ವಾ? ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ನಿಲ್ಲಿ ಅಂತ ಹೇಳಲಿಕ್ಕೆ ಆಗುದಿಲ್ವಾ?
ಓ ಹಾಗೆ.
ಹೌದು, ಗಡಿ ಬಿಡಿ. ಹಾ, ಗಡಿ ಬಿಡಿ. ಹಾ, ಒಳ್ಳೇದಾಗ್ಲಿ.
ನಮಸ್ಕಾರ. ಇದು ಪುರೋಹಿತ್ರೆ, ಶೀಘ್ರ ಅತಿ ಶೀಘ್ರವಾಗಿ ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗ್ಬೇಕು.
ಹಾ, ಎಂತದ್ದು? ಹಾ ಹಾ, ಕೆಲವರಿಗೆಲ್ಲ ಹೊಟ್ಟೆಗೆ ಉಂಟಾ, ಕೆಲವರದ್ದೆಲ್ಲ ಮುಖ ಒಳಗೊತ್ತಿ ಹೋಗ್ತಾ ಉಂಟು, ನಮ್ದು ದಿವಸ ಹೋದಾಗೂ ಅಗಲ ಆಗ್ತಾ ಉಂಟು.
ಹಾಂ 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 ಹಾಂ
ಬೇಸರ ಇಲ್ಲ. ಇಂಥ ಚಂದದ ಮುಖದಲ್ಲಿ ಬಂದಂಥ ಅತಿಥಿಗಳಿಗೆ ಚಪ್ರ ಇಲ್ಲ ಹಾಕುವುದು, ಒಲೆ ಅಂತ ನನ್ನ ಬಾಯಿ ಮೇಲೆ ಅಂಡೆ ಇಡುವುದಾ, ಮೂಗಂತ ಒಲೆ ಅಂತ ಕಟ್ಟಿಗೆ ಮೂಗಿನೊಳಗೆ ಸುರಿಸುವುದಾ?
ಹ್ಞೂ ಹಾಂ ಅದೆಲ್ಲ ಏನಾದ್ರು ವ್ಯವಸ್ಥೆ ಮಾಡುವ.
ಹಾ,
ಕೈ ತೊಳಿಲಿಕ್ಕೆ ಒಂದು ಏನಾದ್ರು.
ಒಂದು ಕೆಲಸ ಮಾಡ, ನೀ ಕೆಳಗೆ ಮಲ್ಕು, ಬಾಯಿ ಕಳ್ಕೊಳ್ಳ, ನೀರು ಬೀಳ್ತದೆ.
ಅದೆಲ್ಲ ಪುರೋಹಿತ್ರೆ, ನಿಮ್ಮ ಮುಖದಲ್ಲಿ ಅಂದ್ರೆ ನಿಮ್ಮ ಮುಖೇನವಾಗಿ, ನಿಮ್ಮ ನಿರ್ದೇಶನದಲ್ಲಿ, ನಿಮ್ಮ ಅಧ್ಯಕ್ಷತೆಯಲ್ಲಿ, ನಿಮ್ಮ ಅಧ್ವರ್ಯದಲ್ಲಿ, ನಿಮ್ಮ ಸಲಹೆಯ ಮೂಲಕವಾಗಿ.
ಮತ್ತೆಂತದ್ದ? ಎಲ್ಲ ಒಂದೇ ನಿಮ್ಮ ಮುಖದಲ್ಲಿ.
ಅದೇಯ ಹಾ, ಶೀಘ್ರ ಅತಿ ಶೀಘ್ರವಾಗಿ ಒಂದು ಮದುವೆ ಆಗ್ಬೇಕು.
ಹಾ, ನಿಮ್ಮ ಮುಖೇನ. ಹಾ ಹಾ, ಮದುವೆ ಯಾರಿಗೆ?
ವಿಷಯವೇ ಗೊತ್ತಿಲ್ಲ ನಿಮಗೆ.
ಹೌದು.
ಇದು ಸುಳ್ಳಲ್ಲ, ನಮ್ಮ ಅಪ್ಪಯ್ಯ ಒಂದು ಮೊನ್ನೆ ಹೋದ್ರಲ್ಲ.
ಛೇ, ಪಾಪ, ನನಗಿಂತ ಏನು ಹೆಚ್ಚು ದೊಡ್ಡವಲ್ಲ, ಒಂದು 5-6 ವರ್ಷದ ದೊಡ್ಡವ ಇರಬೇಕು.
ಹಾ,
ಸತ್ತಾಗ ಗೊತ್ತಾಗ್ಲಿಲ್ಲ, ಒಂದು ಮೌನಾಚರಣೆ ಮಾಡಿಬಿಡು. ಎಂತದ ನೀನು ಮಾಡ್ಬೇಕು?
ನಾನು ಮಾಡುವುದ ಪುರೋಹಿತ್ರೆ ಏನಾದ್ರು ಹೇಳಬೇಡಿ, ಮತ್ತೆ ಹೇಳ್ತಾರೆ ಈಗ.
ನಿಮ್ಮ ಅಪ್ಪ ಹೋದ್ದಲ್ವಾ? ನಿನ್ಗೆ ಆವಾಗಿಂದ ಏರ್ಕೊಂಡೇ ಇತ್ತು ಮಾರಾಯ.
ಗೊತ್ತಲ್ಲ, ಹಾಗಲ್ಲ ಪುರೋಹಿತ್ರೆ, ನಮ್ಮಪ್ಪಯ್ಯ ಹೋದ್ರಲ್ಲ ಚಂದನಾವತಿಗೆ.
ಹಾ, ಮತ್ತೆ ಅದು ಹಾಗೆ ಬಿಡಿಸಿ ಹೇಳು ಮಾರಾಯ.
ಹಾ ಹಾ, ಇದು ಹೋದಂತಹ ಅವರು ಲೇಖನವೊಂದನ್ನು ಕೊಲ್ಲಿದ್ದಾರೆ.
ಹಾ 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 ಹಾ, ಏನು?
ವಿಷಯ ಇಷ್ಟೇ.
ಹಾ,
ಒತ್ತುಗಳೆಯಲ್ಲಿ ಬಳಿಕ ಬಂದಿವನ ಕುಲ ಉತ್ತಮ ಕ್ರಮಗಳನ್ನು ನೋಡ್ತಿರದ ಬಾಲಕ ಉತ್ತರ ಉತ್ತರ ಒಪ್ಪದು.
ಮದನ, ಈಗ ನೀನ್ ಹೇಳಿದ್ ನಿನ್ಗಾದ್ರೂ ಗೊತ್ತಾಯ್ತಾ?
ಹಾ, ಅಲ್ಲ, ನಾನು ಗೊತ್ತಾಗಬೇಕು ಅಂತ ಹೇಳಿಲ್ಲ ನಾನು.
ಅಲ್ಲ, ನನಗೆ ಗೊತ್ತಾಗ್ಲಿಲ್ಲ. ನೀ ಹೇಳಿದ್ ಹೇಗಾಯ್ತು ಗೊತ್ತುಂಟ? ಹೇಗಾಯ್ತು?
ಅಲ್ಲ, ಯಾಕೆ ಗೊತ್ತುಂಟ, ಜೀವಮಾನದಲ್ಲಿ ಕಂಠಪಾಠ ಮಾಡಿದ್ದು ಅಂದ್ರೆ ಇದು ಅಂದೇ ಪುರೋಹಿತ್ರೆ, ಉಸಿರು ಬಿಟ್ಟರೆ ತಪ್ಪೇ ಹೋಗ್ತದೆ.
ಹಾ, ಯಾಕೆ? ಯಾವತ್ತೇ ಆಗ್ಲಿ ಕಂಠಪಾಠ ಬೇಕು ಬೇಡ ಅಂತಿಲ್ಲ, ಎಲ್ಲ ಕಡೆ ಒಳ್ಳೇದಲ್ಲ ಅದು.
ಹಾ ಹಾ ಹಾ, ನಿಮ್ಮಷ್ಟು ಒಳ್ಳೆ ಮಾತಾಡ್ಲಿಕ್ಕೆ ಬರುವುದಿಲ್ಲ ನನಗೆ.
ಹಾ, ಹಾಗಾಗಿ ಅಂದ್ರೆ ನೀನಿದು ಒಳಸುದ್ದಿ ಮಾತಾಡಿದಾಗ ಇದೆ.
ಹಾಗಲ್ಲ ಪುರೋಹಿತ್ರೆ, ಅಂದ್ರೆ ವಿಷಯ ಇಷ್ಟೇ.
ಹಾ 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 ಹಾ, ಇಷ್ಟೇ. ಹಾ
ಓಲೆ ತನ್ನಂತಹ ಓಲೆಕಾರನಿಗೆ ತಂಗಿಯಾದಂತಹ ವಿಷಯವನ್ನು ಕೊಟ್ಟು ಮದುವೆ.
ಹಾ, ಅಲ್ಲ ಮರೆ, ಅಷ್ಟು ಬುದ್ಧಿ ಇಲ್ವಾ ಮರೆ?
ಯಾಕೆ?
ನಿನ್ನ ಅಪ್ಪನಿಗಂತೂ 60 ಆಯ್ತು, ನಿನಗೂ ಹಾಗೆಯಾ?
ಹಾ ಹಾ,
ಓಲೆ ಕೊಡುವಂತ ಮನೆ ಮನೆ ಓಲೆ ಹಂಚುವಂತವನಿಗೆ ನಿನ್ನ ಮಗಳ ತಂಗಿಯನ್ನು ಕೊಡುವುದಾ?
ಹಾಗಲ್ಲ ಪುರೋಹಿತ್ರೆ, ಮನೆ ಮನೆಗೆ ಓಲೆ ಹಂಚು ಓಲೆಕಾರ ಅಲ್ಲ, ಚಂದನಾವತಿಯ ರಸ ಚಂದ್ರಹಾಸ ಓಲೆಯನ್ನ ತಂದಾತ ಅವನಿಗೆ ಕೊಟ್ಟು ಮದುವೆ.
ಮತ್ತೆ? ಹಾ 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 ಹಾ, ಹೌದಾ?
ಹೌದು,
ಈಗ ಹುಡುಗ
ನಿನಗೆ ಹೇಳ್ಬೇಕು ಅಂತ ಅಪ್ಪಯ್ಯ ಬರಲಿಲ್ಲ.
ಅದು ಬರ್ಲಿಲ್ವಾ? ಹಾಗಾದ್ರೆ ಎಲ್ಲ ಆದ್ಮೇಲೆ ಕರೆ. ಮತ್ತೆಂತದ್ದು ಮಾರಾಯ, ಹುಡುಗನಿಗೆ ಗೊತ್ತಿಲ್ಲ ಅಂತೀಯ?
ಹಾ, ಹುಡುಗ ಬೇರೆ ಎಲ್ಲೆಲ್ಲೂ ಇಲ್ಲ, ಮೂರನೇ ಮಾಡಿ 420ರಲ್ಲಿ ಇದ್ದಾನೆ.
ಈಗ ಮದುವೆ ಆಗ್ತದೆ ಈಗ. ಹಾ, 420.
ಹಾ,
ನೀನಿರು ಕೋಣೆ ಅವನಿಗೆ ಯಾಕೆ ಬಿಟ್ಟುಕೊಟ್ಟೆ?
ನಮ್ಮಲ್ಲಿ ವ್ಯವಸ್ಥೆ ಆಗಲ್ವಾ?
ಅಲ್ಲ, ನೀನು ಹಾಗೆ ಮರೆಯ, ಭಯಂಕರ ನೀನು.
ಹೌದಪ್ಪ, ನಾವು ಅಂದ್ರೆ ಬಂದವರಿಗೆ ವ್ಯವಸ್ಥೆ ಸರಿಯಾಗಿ ಮಾಡಬೇಕು.
ಹಾ ಹಾ, ಆ ಗುಣ ಒಳ್ಳೆ.
ಹೌದೌದು, ಹಾಗಾಗಿ ಅಲ್ಲಿದ್ದಾನೆ, ಕರೆಸುದ ಚಂದ್ರಹಾಸನನ್ನು ಬರೇ.
ಹಾ, ಅಲ್ಲಿ ಕರೆಸಿ, ಹುಡುಗನ ಕರೆಸು, ಹುಡುಗನ ಕರೆಸು. ಅರೆ ಹೇಳಿ
ವ್ಯವಸ್ಥೆ ಎಲ್ಲ ತೊಂದರೆ ಆಗಲಿಲ್ಲ.
ಎಲ್ಲ ಅಚ್ಚುಕಟ್ಟಾಗಿ.
ನೀವು ಪುರೋಹಿತ.
ಇವರ
ಹೌದು,
ಎಂತ ಇವರ ಕೇಳೋದು? ಅಲ್ಲ, ನೀನು ಹೇಳಿದ್ ನೋಡಿದ್ರೆ ಎಂತದ್ದು ಗೊತ್ತಾಗ್ಲಿಲ್ಲ ಮಾರ್ರೆ. ಒಂದ್ಸತಿ ನಮ್ಮನ್ನೇ ಹಿಂದ್ ಮುಂದೆ ಮಾಡಿದಾಗ ಆಯ್ತು.
ಇಲ್ಲ ಇಲ್ಲ ಸ್ವಾಮಿ, ನೀವೇ ಇನ್ನೊಬ್ಬರನ್ನ ಹಿಂದೆ ಮುಂದೆ ಮಾಡಬೇಕು ಬಿಟ್ಟರೆ ನಿಮ್ಮನ್ನು ಯಾರು ಹಿಂದೆ ಮುಂದೆ ಮಾಡುದಿಲ್ಲ.
ಹಾ, ಶ್ರೇಯೋಪಿ ಭಸ್ಮ. ಒಳ್ಳೆದಾಗಲಿ. ಹಾ,
ಉದಯ,
ಎಂತ ಅವನ್ ನೋಡ್ಕೊಂಡು ಒಮ್ಮೆ ನಗಾಡ್ತಿಲ್ಲ, ಅವನ ಮುಖದಲ್ಲಿ ಎಂತ ಮಂಗ ಕುಣಿತದುಂಟ?
ಎಲ್ಲ ಪುರೋಹಿತ.
ಮತ್ತೆ
ನಗು ಬಂದದ್ದು ಮತ್ತೆ ಯಾಕೂದಲ್ಲ, ಒಂದು ವಿಷಯ ಗೊತ್ತಿಲ್ಲಲ್ಲ.
ಯಾಕೆ ಅವನ ವಿಷಯ ಯಾಕೆ ಗೊತ್ತಿಲ್ಲ?
ಯಾಕೆ
ನೀನು ಹೇಳಿಲ್ಲ, ಮತ್ತೆ ಹೇಳು.
ನೀವು ನಮ್ಮೂರಿಗೆ ಬಂದದ್ದಕ್ಕಾಗಿ ನಿಮಗೊಂದು ಕುಂಟೆ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೆ.
ನಮಗೆ ಬೇಲಿ ಹಾರುವ ಅಭ್ಯಾಸ ಇಲ್ಲ ಸ್ವಾಮಿ.
ಅದು ಅಭ್ಯಾಸ ಇಲ್ಲ ಅಂತಲ್ಲ, ಎಂತ
ಮತ್ತೆ ನಿನ್ನ ಅಭ್ಯಾಸ ಪೂರ್ಣ ಅವನಿಗಿದೆ ಅಂತ ಯಾರು ಹೇಳಿದ್ರು? ನೀ ಎಂತ ಬೇಲೆ ಹಾರುವುದಂತ ಹೇಳಿದ್ರೆ ಎಂತ ಅದು ಕುಂಟೆ ಕಟ್ಟುವುದು
ನಮ್ಮ ನೀವೇ ಹೇಳಿದ್ರಿ ಮೊನ್ನೆ, ಹೌದಾ?
ಎಂತದ್ದು?
ಪುರೋಹಿತ್ರೆ ಯಾವ ಕಡೆ ಹೋಗಿದ್ರಿ ಅಂತ ಕೇಳಿದೆ.
ಹೌದು,
ನಾನು ಕುಂಟೆ ಕಟ್ಟು ಬನ್ನ.
ಅದು ಮಾತಿಗೆ ಹೇಳಿದ್ದು ಮಾರಾಯ. ಹಾಗೆ ಹಾಗೆ ಈಗ ಬಿಡಿಸಿ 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 ಹೇಳು, ಬಿಡಿಸಿ ಹೇಳು.
ಹಾಗೆ ಈಗ ಎಂತ ಮಾಡುದು?
ನನ್ನದಲ್ಲ ಮಾರಾಯ, ವಿಷಯ ಬಿಡಿಸಿ ಹೇಳು ಅಂತ ಹೇಳಿ. ಹಾ, ಅದದು ಹಾಗೆ ಹಾಗೆ. ನೀವು ಯಾರದ್ದು ಬಿಡಿಸ್ತಾ ಇಲ್ಲ.
ನನ್ನ ತಂಗಿಯಾದಂತಹ ವಿಷಯನ್ನ ನಿಮಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವ ಹಾಗೆ ತೀರ್ಮಾನಿಸಿದ್ದೆ.
ನನಗೆ ಬೇಡ ಸ್ವಾಮಿ.
ಯಾಕೆ?
ಅಲ್ಲಿ ಗುಟ್ಟಿನಲ್ಲಿ ನಿಮ್ಮ ಅಪ್ಪ ಲೇಖನ ಬರೆದದ್ದು, ಇಲ್ಲಿ ಗುಟ್ಟಿನಲ್ಲಿ ನೀವು ಓದಿದ್ದು, ಗುಟ್ಟಿನಲ್ಲಿ ಮದುವೆ ನಿಶ್ಚಯ ಮಾಡಿದ್ದು.
ಹಾ ಹಾ ಹಾ
ಬಹುಶಃ ಎಲ್ಲ ಪ್ರಕರಣ ಗುಟ್ಟಿನಲ್ಲೇ ನಡೀತಾ ಉಂಟು ಅಂತ ಆದ್ರೆ ನಿಮ್ಮ ತಂಗಿಗೆ ಬಹುಶಃ ಯಾವುದೋ ಒಂದು ಅಂಗಾಂಗ ಸರಿ ಇರ್ಲಿಕ್ಕಿಲ್ಲ.
ಯಾವ ಸಂತೆಯಲ್ಲೂ ಮಾರಾಟ ಆಗ್ತಿದ್ದು ಇವನಿಗೊಂದು ಕಟ್ಟಿ ಬಿಡ್ತಾರೆ ಅಂತ ಅವನು ಹೇಳುವುದೀಗ.
ಅವನು ಹೇಳ್ದ ತಪ್ಪಲ್ಲ.
ಹಾ ಹಾ, ತಪ್ಪಲ್ಲ.
ಯಾಕೆ ಹೇಳಿ?
ಯಾಕೆ?
ಬಲ್ಲವರು ಆಡಿದ ಮಾತಿಲ್ವೇ?
ಬಲ್ಲವರು ಸಾವಿರ ಹೇಳ್ತಾರೆ ಮಾರ್ರೆ, ನೀನೆ ಅಂತ ಹೇಳು ಮತ್ತೆ.
ಈಗ ಅನುಮಾನಂ ಪೆದ್ದ ರೋಗ ಅಲ್ವೋ?
ಹಾ ಹಾ ಹಾ, ಹೌದೌದು, ಅನುಮಾನ ಉಂಟು, ಆ ಸಂಶಯ ಉಂಟು.
ಅವನಿಗೆ ಅನುಮಾನ ಉಂಟು, ಸಂಶಯ ಉಂಟು. ಬಲ್ಲವರು ಆಡಿದ ಮಾತಿಲ್ವೇ?
ಬಲ್ಲವರು ಸಾಯಲಿ ಮರೆಯ, ನಿನ್ನ ಬಾಯಲ್ಲಿ ಎಂತ ಬರ್ತದೆ ಹೇಳು ಮಾರ್ರೆ.
ಸಂಶಯಾತ್ಮ ವಿನಶ್ಯತಿ.
ಇದ್ರ ಕೊಡು, ನೀ ಹೇಳ್ತೇನೆ.
ಎಂತದ್ದು ಅದಲ್ಲ, ಮಾತಿಗೆ ಹೇಳಿದ್ದು.
ಹಾ, ಆ ಮಾತಿಗೆ ಹೇಳ್ದ.
ನನ್ನ ತಂಗಿ ಅಲ್ವಾ, ನನ್ನ ತಂಗಿ ಅಲ್ವಾ?
ಹೌದು, ಇವನ್ ತಂಗಿ ಹೀಗೆ,
ನನ್ನನ್ನು ನೋಡಿದ್ಮೇಲೆ ನನ್ನ ತಂಗಿ ನೋಡುವುದೇ ಬೇಡ.
ಇವನ್ ತಂಗಿ ಹೀಗೆ.
ಹೀಗೆ ಅಂದ್ರೆ
ಎಂತ ಕೈಕಾಲ ಬಾರಿ.
ಹಾಗಲ್ಲ ಪುರೋಹಿತ್ರೆ, ಒಂದೇ ಪಡಿಯತ್ತಿನಲ್ಲಿ ಸಿದ್ಧವಾದ ಎರಡು ಬೊಂಬೆಗಳು ಎನ್ನುವ ರೀತಿಯಲ್ಲಿ ರೂಪದಲ್ಲಿ ಸಾಮ್ಯತೆ ಉಂಟು.
ಮತ್ತೆ ಹಾ, ಲಿಂಗದಲ್ಲಿ ಭೇದ ಉಂಟು.
ಸಕಲ ಅಣ್ಣ ತಂಗಿ ಹಾಗೆ
ಸಗಲ.
ಅಲ್ಲ ಹಾಗಲ್ಲ, ಆದ್ರೂ ಒಮ್ಮೆ
ನೋಡುವುದಾ?
ಹಾ, ಅವನಿಗೆ ಅದೊಂದು ಆಸೆ ಉಂಟು.
ಈಗ ಕರ್ ತೋರಿಸ್ಲಾ?
ಕರ್ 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 ಕರ್.
ತಂಗಿ, ಓ ತಂಗಿ, ತಂಗಿ, ತಂಗಿ.
ಅಣ್ಣ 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 ಭಟ್ರೆ,
ಪುರೋಹಿತರು, ಪುರೋಹಿತರು.
ಹಾ, ಒಳ್ಳೇದಾಗಲಿ, ಒಳ್ಳೇದು.
ತಂಗಿ, ಓ ತಂಗಿ, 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 ತಂಗಿ,
ಏನಣ್ಣ? ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ.
ಇದೆಂತ ಆಟದ ಅಂಗಳು ಮರೆಯ, ಒಂದೇ ಅಂಗಿ ಒಂದೇ ಅಂಗಿ ಅಂತ ಉಂಟು.
ಓ ತಂಗಿ, ನೀ
ಓ ತಂಗಿ, ಹಾ ಹಾ.
ಅಲ್ಲ, ಓ ತಂಗಿ ಒತ್ತಂಗಿ ಅಂತ ಅದು.
ಆಹಾ, ಓ ತಂಗಿ, ಸಂತೋಷ ಸಾಗರ, ಸಾಗರ ಸಂತೋಷ.
ಓ ತಂಗಿ,
ಇವನಿಗೆ ಕೆಲವು ಸಮಯದಲ್ಲಿ ಸಾಗರದಲ್ಲೇ ಸಂತೋಷ ಆಗುದು ಬಿಟ್ಟರೆ ಮತ್ತೆಲ್ಲೂ ಇಲ್ಲ ಇವನು.
ಅಣ್ಣ ಇದ್ದಲ್ಲೇ ಸಂತೋಷ ಪಡುವವ.
ಅವ ಅದೊಂದು ಸಾಗರದಲ್ಲಿ ಏನ್ ಇಟ್ಕೊಂಡಿದ್ದ ಎಂತದ್ದು ಒಂದು ಸಾಗರ ಅಂತ ಹೇಳಿ.
ಅಂದ್ರೆ ಸಂತೋಷದ ಸಾಗರ.
ಹಾ ಹಾ ಹಾ
ಸಾಗರ ಅಂತ ಅಷ್ಟು ಸಂತೋಷ ಅಂತ.
ಹಾ, ಕಾರಣ ಏನು ಗೊತ್ತುರಾ?
ಏನಣ್ಣ, ಏನ್ ಕರ್ದೆ?
ಮದುವೆ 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 ಮದುವೆ.
ಅಯ್ಯೋ ಅಪ್ಪ, ಈ ವರ್ಷ ಆದ್ರೂ ಒಂದು ಮದುವೆ ಆಗುವ ಯೋಚನೆ ಮಾಡಿದ್ನಲ್ಲ ಅಣ್ಣ, ಬಹಳ ಸಂತೋಷ ಆಯ್ತು. ಅಣ್ಣ, ಹುಡುಗಿ ಮನೆಯಲ್ಲಿ ಹುಡುಗಿ ನೋಡೋದಕ್ಕೆ ಹೇಗಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ, ಮನೆಯಲ್ಲಿ ಇದ್ದಾಳ, ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಕುಳ್ಳಗಿದ್ದಾಳ, ಭಟ್ರೆ ಹೆಂಡತಿಯಾಗಿ ಇದ್ದಾಳ, ಹೇಗಿದ್ದಾಳೆ?
ಆ ಭಟ್ರ ಹೆಂಡತಿ ಹೇಗೆ ಕರ್ ನನ್ನ ಹೆಂಡತಿನಲ್ಲಿ ನೋಡುತ್ತೆ.
ಭಟ್ರೆ ಕಪ್ಪಗಾಗಿ ಅಲ್ಲ, ಮೊನ್ನೆ ಆ ವನದುರ್ಗಿ ದೇವಸ್ಥಾನದ ಹಿಂದೆ ಕರ್ಕೊಂಡು ಹೋಗ್ತಾ ಇದ್ರಿ.
ಅದು ಕೆಲಸದಳು,
ಅಲ್ಲ, ಮತ್ ಓಯ್ ಭಟ್ರೆ, ನಿನ್ನೆ ಮತ್ತೊಬ್ಬಳನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದೀರಿ.
ಅದು ಮನೆ ಕೆಲಸದಳು.
ಎಲ್ರನ್ನೂ ಕೈ ಹಿಡ್ಕೊಂಡೆ.
ತಪ್ಪಲ್ಲ, ಅವಳು ಹೇಳಿದ ತಪ್ಪಲ್ಲ.
ಹೌದು,
ಎಲ್ಲ ತಂಗಿಯರು ಮದುವೆ ಅಂದಾಕ್ಷಣದಲ್ಲಿ ಹುಡುಗಿ ಹೇಗಿದ್ದಾಳೆ, ಬೆಳ್ಳಗಿದ್ದಾಳೋ, ತೆಳ್ಳಗಿದ್ದಾಳೋ, ಎತ್ತರ ಇದ್ದಾಳೋ, ತಗ್ಗ ಇದ್ದಾಳೋ ಎನ್ನುವ ಹಾಗೆ ಪಟ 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 ಕೇಳುವುದು.
ಹಾ ಹೌದು, ಕೇಳುವುದು.
ಆದರೆ ಎಲ್ಲಿಯಾದರೂ ಮದುವೆಯಾಗಿ ಅತ್ತಿಗೆ ಒಂದು ಮನೆಗೆ ಬಂದ್ಲು, ಕೈಯಲ್ಲಿ ಸೌಟು, ಹಾ, ಇಬ್ಬರು ಸೇರಿ ಹೊಡ್ಕೊಳ್ಳೋದು, ಸುಧಾರಿಸ್ಲಿಕ್ಕೆ ಒಬ್ಬ ಅಣ್ಣ ಸಾಕಾಗುವುದಿಲ್ಲ.
ಹಾ ಹೌದು. ಒಬ್ಳು ಸೌಟು, ಇನ್ನೊಬ್ಳು ಕೈಯಲ್ಲಿ ಸೌದೆ. ಹೌದು, ಪಕ್ಕದ ಮನೆ ಅಣ್ಣನೇ ಬರ್ಬೇಕು, ಅವ ಅಣ್ಣಾಗಿ ಬಂದ್ರೆ ಅಡ್ಡಿಲ್ಲ, ಅದು ಬಹಳ ಕಷ್ಟ.
ಬಂದ್ರೆ ಭಾವಾದ್ರೆ ಕಷ್ಟ. ಹೌದು
ಅಣ್ಣ ಹೇಗಿದ್ದಾಳೆ? ನಿನ್ನಾಗೆ ಗುಂಡ್ ಗುಂಡಾಗಿದ್ದಾಳ?
ತಂಗಿ, ಮದುವೆ ನನಗಲ್ಲ, ಮದುವೆ ಪುರೋಹಿತರಿಗೆ
ಓ, ಮತ್ತೆ
ಅಯ್ಯೋ ಯಪ್ಪ, ನನಗೆ ಬೇಡ, ಇದ್ದದ್ನೇ ಒಂದು ಸುಧಾರಿಸ್ಕೊಳ್ಳಿಕ್ಕೆ ಆಗುದಿಲ್ಲ ಮರೆ.
ಅಲ್ಲ, ಮದುವೆ ನಿನಗೆ.
ಯಾರು ನನಗ?
ಮತ್ತೆ
ಆ ಎಡೆ ಬೇಡ, ಹರಿದೋಗ್ಲಿಕ್ಕೆ ಉಂಟು. ಹಾ,
ಅಣ್ಣ, ನಾನ್ ಸಣ್ಣವಳಲ್ವ, ಇಷ್ಟು ಬೇಗ ಮದುವೆ ಅಣ್ಣ?
ಹಾ, ಈಗ ಬೇಡ ಅಂತಲ್ಲ, ಎಂತ ಮಾಡು ಇನ್ನೊಂದು.
ಈಗ ಬೇಡ ಅಂತ ಈಗ ಎಂತ ಬಿಡುವ, ಒಂದು 25-30 ವರ್ಷ ಹೋಗ್ಲಿಯಾ?
ಒಂದ್ 20-30 ವರ್ಷ ಹೋದ್ಮೇಲೆ ಮದುವೆ ಆಗ್ಲಿ.
ಹೌದಾ?
ಹೌದು.
ಹಾ, ಎಲೆ ಗುದ್ದಿ ಕೊಡ್ಲಿಕ್ಕೆಲ್ಲ ಸರಿ ಆಗ್ತದೆ.
ಎಂತ ಅಲ್ಲ ಭಟ್ರೆ, ಅಣ್ಣ ಈಗ
ಹಾ,
ಹಾ, ನಿನಗೆ ಮದುವೆ, ಅಪ್ಪಯ್ಯನಿಗೆ ಮದುವೆ ಅಲ್ಲ, ನಿನಗೆ.
ನನಗೆ ಮದುವೆ ಹೌದಾ? ಅಯ್ಯೋ ಅಪ್ಪ ಇಲ್ಲ. ಹಾಗಲ್ಲ ಅಣ್ಣ, ವ್ಯವಸ್ಥಿತವಾದ ವ್ಯವಸ್ಥೆ ಮಾಡೋದಕ್ಕೆ ಅಪ್ಪ ಇಲ್ಲ ಅಂತ ಹೇಳಿದ್ದು.
ಮತ್ತೆ ಓ ಹಾಗೆ ಬಲ್ಲವರು ಆಡಿದ ಮಾತಿಲ್ವೇ?
ಹಾ
ಅಯ್ಯೋ ಅದು ಸಾಯ್ಲಿ ಮರೆ.
ಹೇಳಿ ಹೇಳಿ ಹೇಳಿ.
ಜ್ಯೇಷ್ಠರ ಭ್ರಾತೃ.
ಹಾ, ಅದೇ ಹೇಳ್ಬೇಡ ಹೇಳ್ಬೇಡ ಹೇಳ್ಬೇಡ. ಏ ಬಾಯಕ್ ಬೇಡ, ಏ ಬಾಯಕ್ ಬೇಡ. ಇದ್ದದ್ದೇ ಒಂದು ಮರೆ, ಅದು ಹೋದ್ರೆ ಮತ್ತೆ ಇಲ್ಲ.
ಹೇಳಿ ನಾಲ್ಕು ಮಂದಿ
ಏನು ಪಿತೃ ಸಮಾನ, ಆ ಹಿರಿಯಣ್ಣನೇ ತಂದೆಗೆ ಸಮಾನ ಎನ್ನುವ ರೀತಿಯಲ್ಲಿ ಆದಾಯ ಮುಂದಾಗಿ ನಿಂತು ಚಪ್ಪಳೆಯಿಂದ ಮದುವೆ ಮಾಡಿಕೊಡಲಿಕ್ಕೆ
ಪಿತೃ ಸಮಾನ. ಹಾ, ಮತ್ತೆ ಹೌದೌದು. ಹಾ ಹಾ, ಕಣ್ಣಿಗಿಣಿ ಕೈ ಇಟ್ಟು ಬಿಟ್ಟು.
ಯಾವ್ದು ಯಾವ ಯಾವ ಮದುವೆ?
ಹಾ, ಹಿಂಗಂಬ್ರ.
ವಿಜೃಂಭಣೆಯಿಂದ.
ವಿಜೃಂಭಣೆ. ಹಾ, ಮಳೆಗಾಲದಲ್ಲ ಮುಂದೆ.
ಆಯ್ತಣ್ಣ.
ಹಾ ಹಾ ಹಾ, ನೋಡಿದ್ಯಾ ಹುಡುಗಿ?
ಅಣ್ಣ, ಹುಡುಗಿ ಎಲ್ಲಿದ್ದಾರೆ? ಹುಡುಗಿ ಯಾರು?
ಅದು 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 ನೋಡು ನೋಡು.
ಹಂಗೆ ಇಲ್ವಾ ಇಲ್ವಾ?
ಅಯ್ಯೋ ಅಣ್ಣ, ಹೋಗಣ್ಣ.
ಏನು
ಅವ್ರಿಗೆ ಎಷ್ಟನೇ ಮದುವೆ ಅಂತ ಕೇಳು. ಈ ಭಟ್ರನ ಮದುವೆ ಆಗುದು ನಾನು. ಅವ್ರಿಗೆ ಮೊದಲೇ ಹಲ್ಲು ನೋವು ಅಂತೆ ಅವರಿಗೆ.
ಅಲ್ಲ, ನಾನು ಎಂತ ಎಂತ ಆಯ್ತು, ಎಂತ ಸಮಸ್ಯೆ ಎಂತ ಆಯ್ತು?
ಆ ಹುಡುಗನ್ ತೋರಿಸೋದು ಬೇಡ, ಹುಡುಗನ್ ತೋರಿಸೋದು ಬೇಡ.
ಅಲ್ಲ, ಹುಡುಗನ್ ತೋರ್ಸು ಮರಿ, ನಾನು ಅಲ್ಲಿಗೆ ಏನು ಸಿಕ್ಕಿದೆ ಅಂತ ನಾನು ಸಮಸ್ಯೆಯಲ್ಲಿದ್ದೆ.
ಅಲ್ಲ ತೋರಿಸ್ತೇನೆ, ನೀವು ಅಡ್ಡ ನಿಲ್ಬೇಡಿ.
ಎಂತ ಭಟ್ರ ಎಲ್ಲ
ಹಂಗೆ ಊರ ಅಲ್ಲವೇ? ಅಲ್ಲಿ ನೋಡು, ಅಲ್ಲಿ ನೋಡು.
ಯಾರಣ್ಣ?
ತೋರ್ಸ ತೋರ್ಸ.
ಆಹಾ.